ಅಯ್ಯಯ್ಯೋ, ಇಷ್ಟಕೊಂಡಾಯ್ತಲ್ಲ ಕಸ. ಹ್ಞೂ ಏನು ಮಾಡೋದು ಇವತ್ತೇನು? ಕಸದ ಗಾಡಿಯವನು ಬರ್ತಾನೋ ಇಲ್ಲ? ಹಾಂ, ಅಲ್ಲಿ ಮುಂದ್ಗಡೆ ಸರಿಸ್ಬಿಡ್ತೀನಿ ತಡಿ ಕಸನ. ಈ ಕಸನ ಹೆಂಗಾರ ಮಾಡಿ ದೂರ ಹಾಕ್ಬೇಕಲ್ಲ. ಹಾಂ, ಇನ್ನೂ ಶಾಂತಕ್ಕೆ ಎದ್ದಿಲ್ಲ. ಅವ್ರ ಮನೆ ಮುಂದೆ ಈ ಕಸನ ಹಾಕ್ಬಿಡ್ತೀನಿ ತಡಿ, ಯಾರೂ ಇಲ್ಲಲ್ಲ ಇವಾಗ ನೋಡಾಕ. ಏನಕ್ಕೆ ರೋಡ್ಗೆ ಥರ ಆಗತ್ತಾಳನ ಕಸಾನ? ಹಾಂ, ಅನ್ಸುತ್ತೆ ಶಾಂತಕ್ಕ ಇನ್ನೂ ಎದ್ದಿಲ್ಲ ಅಂತ. ಇಲ್ಲೇ ಶಾಂತಕ್ಕನ ಮನೆ ಮುಂದೆ ಹಾಕಿ ಒಳಗೆ ಹೋಗ್ಬಿಡ್ತೇನೆ ನಾನು. ಫ್ರೆಂಡ್ಸ್, ನಾನು ಕಸ ಗುಡಿಸಿ ಶಾಂತಕ್ಕನ ಮನೆ ಮುಂದೆ ಕಸ ಹಾಕ್ತಾ ಇದ್ದೀನಿ. ಯಾರೂ ನೋಡಿಲ್ಲಲ್ಲ ಫ್ರೆಂಡ್ಸ್ ನೀವು? ಎಲ್ಲ ಬೆಂಡ್ಲಿ, ಶಾಂತಕ್ಕನ ಮುಂದೆ ಕಸ ಹಾಕ್ಬಿಟ್ಟು ಓಡೋಗ್ತೀಯ? ಮಾಡ್ತೇನೆ ಇರು ನಿನಗೆ. ಶಾಂತಕ್ಕ, ಶಾಂತಕ್ಕ, ಏ ಬಾಲೇ, ಚಾ ಕುಡಿ ಬಾ. ಏನಾಯ್ತು, ಯಾಕಂಗೆ ಗಾಬರಿ ಆಗಿದೀಯಾ? ಒಳಗೆ ಕೂತ್ಕೊಂಡು ಏನು ಮಾಡಾಕತ್ತೀಯ ಶಾಂತಕ್ಕ? ಏಕಲೇ, ಏನಾಯ್ತು? ಚಾ ಕುಡಿಯಕತ್ತೀನಿ ಬಾ, ಚಾ ಕುಡಿ ಬಾ ನೀನು. ಆ ಚಾಕ ಮಣ್ಣಾಕು. ಅಲ್ಲೇ ಜಗಗಂಟಿ ಲತಾ ಅದ ಅಲ್ಲ, ನಿನ್ನ ಮನೆ ಮುಂದೆ ಕಸ ಹಾಕಕತ್ತಾಳ. ಎಷ್ಟಿರಬೇಕು ಆ ತಿಂಡಿದು ಬಗ್ಗು, ಆ ಬಗ್ಗು ನಮ್ಮ ಮನೆ ಮುಂದೆ ಕಸ ಹಾಕಕತ್ತಾಳ. ಮಾಡ್ತೇನೆ ತಡಿ ಅವಳಿಗೆ. ಶಾಂತಕ, ಶಾಂತಕ, ಇಲ್ಲೈತೆ ನೋಡಿ ಕಸ. ಈ ಲತ್ತಿ ಲತಾ ಯಾರ ಜೊತೆ ಬೆಳಗ್ಗೆದ್ದು ಜಗಳ ತೆಗಿಲಿ ಅಂತ ಕಾಯ್ತಿರ್ತಾಳ. ಲೇ ಲತ್ತಿ, ಯಾವನ ನಾಯಿ ಅಂತಾವು ನಮ್ಮ ಮನೆ ಮುಂದೆ ಬಂದು ಕಸ ಹಾಕ್ಯಾವು, ಕೈ ಸೇದ್ಲಿ. ನೋಡ್ದೇನು ಶಾಂತಕ್ಕ, ಆ ಲತ್ತಿ ನೀ ಬೈತಾ ಇರೋದನ್ನ ಕೇಳಿದ್ರು ಕೂಡ ನೀ ಹೊರಗೆ ಬರ್ತಾ ಇಲ್ಲ, ಕೇಳಿಸ್ಕೊಂಡು ಸುಮ್ಮನೆ ಒಳಗೆ ಕುಂತಾಳ. ನೋಡ್ ಶಾಂತಕ್ಕ, ನೀನು ಸುದ್ದಿ ಬೆಳೆಸಿ ಹೋಗಕ್ಕೆ ಹೋಗ್ಬೇಡ, ಡೈರೆಕ್ಟಾಗಿ ಬೈದ್ ಬಿಡಾಕಿನ್ನ. ಶಾಂತಕ್ಕ, ಏನಾಯ್ತು? ನಮ್ಮ ಓಣ್ಯಾಗ ಒಬ್ಳು ಅದಾಳಲ್ವಾ ಜಗಳ ಗಂಟಿ ಲತ್ತಿ, ಅದೇ ಲತಾ ಇಲ್ಲಿ ಬಂದು ಕಸ ಹಾಕ್ಯಾಳ ನೋಡು. ಎಷ್ಟರ ತಿಂಡಿ ಇರ್ಬೇಕಾಕಿ ತಿಂಡಿ ಬಡ್ಕಿದು. ಈ ಹಡಿಬಿಟ್ಟಿ ಲತ್ತಿದು ಎಷ್ಟರ ತಿಂಡಿ ಇರ್ಬೇಕು ನೋಡು. ಕಸನ ತನ್ನ ಮನ್ಯಾಗ ಇಟ್ಕೋಬೇಕು, ಇನ್ನೊಬ್ರ ಮನೆ ಮುಂದೆ ಯಾಕೆ ಕಸ ಹಾಕಬೇಕು? ಮಾಡ್ತೇನೆ ಇರಿ ಈಕಿನ್ನ. ಲತ್ತಿ, ಲೇ ಲತ್ತಿ, ಹೊರಗಡೆ ಬಾರಲೇ ಲತ್ತಿ. ಶಾಂತಕ, ಆ ಲತ್ತಿದು ಭಾಳ ತಿಂಡಿ ಜಾಸ್ತಿ ಆಗ್ಬಿಟ್ಟೈತಿ, ಆಕಿಗೆ ಬೇಷಂಗೆ ನೀರು ಇಳಿಸು ಶಾಂತಕ್ಕ. ಲತಾ, ಲತಾ, ಲೇ ಲತಾ, ಜಗಗಂಟಿ ಲತ್ತಿ, ಬಾ ಹೊರಗಡೆ. ಏನು ಒಳಗೆ ಕೂತ್ಕೊಂಡು ಏನು ಮಾಡಾಕತ್ತಿ? ಬಾ ಲತ್ತಿ ಹೊರಗಡೆ. ಯಾವವು ಬೆಳಗ್ಗೆ ಬೆಳಗ್ಗೆ ನೀಡಿಸ್ಕೊಳಕ್ ಬಂದಾವು? ಇನ್ನೂ ಅಡಿಗೆ ಆಗಿಲ್ಲ, ಹೋಗುವ ಮುಂದಕ್ಕೆ. ಯಾಕ್ಲೇ ಜಗಗಂಟಿ ಲತ್ತಿ, ನಾನೇನು ಭಿಕ್ಷುಕೆ ಅನ್ಕೊಂಡ್ಬಿಟ್ಟಿದೀಯಾ? ನಾನು ಕಣೇ ಶಾಂತಕ್ಕ, ಕರಿತಾ ಇದ್ದೇನೆ ತಾನೇ, ಹೊರಗೆ ಬರ್ತೀಯೋ ಬರಲ್ವೋ? ಇಲ್ಲ ಕೂದಲೇ ಹಿಡಿದು ದರ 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 ಎಳ್ಕೊಂಡು ಹೊರಗೆ ಬಂದು ನಿಲ್ಲಿಸ್ಲಾ ನಿನ್ನ? ನೀನನು ಶಾಂತಕ್ಕ, ನಾ ಯಾರನ್ನೋ ಭಿಕ್ಷುಕರನಂತ ಮಾಡಿಬಿಟ್ಟಿದ್ನೆ ಶಾಂತಕ್ಕ. ಹೌದು ಶಾಂತಕ್ಕ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಒದ್ರಾಡಕತ್ತಿದಿ? ಆ ಹುಚ್ಚಿನಾಯಿ ಕಡ್ದೈತೆ ನನಗೆ ಬೆಳಗ್ಗೆ ಬೆಳಗ್ಗೆ ಒದ್ರಾಡಕ. ಹೌದು ಶಾಂತಕ್ಕ, ಹುಚ್ಚಿನಾಯಿ ಯಾವಾಗ ಕಡಿತ ನಿನಗೆ? ಮತ್ತೆ ಹೋಗ್ಬೇಕಿಲ್ಲ ಡಾಕ್ಟರ್ ಕಡೆ, ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕಿಲ್ಲ ಹುಚ್ಚಿನಾಯಿದು?
ಇಲ್ಲಿ ನೋಡ, ಗಟದಂಡಿ ಮೇಲೆ ಬೇಷಂಗ್ ನಿಂತಿ ಜಾಡ್ಸಿ ಒದ್ನಿ ಅಂದ್ರ ಗಟ್ರನ್ಯಾಗ ಬೀಳ್ತಿದಿ. ಯಾಕ್ಲೇ ಬೆಂಡ್ಲಿ, ನನಗೆ ನಾಯಿ ಹುಚ್ಚು ನಾಯಿ ಅಂತೀಯಾ? ಇಲ್ಲಿ ಯಾರ್ಲೇ ಕಸ ಹಾಕಿದ್ದು? ಈಕೆ ಯಾವಾಗ ನೋಡಿದ್ಲು ಯವ್ವ ನಾ ಕಸ ಹಾಕೋದನ್ನ? ಹಾಂ ಹಾಂ ನಾನು ಯಾವಾಗ ಹಾಕೇನೆ ಶಾಂತಕ್ಕ ಕಸನ? ನನಗಷ್ಟು ಗೊತ್ತಾಗಂಗಿಲ್ಲನ? ಗಿರ್ಜಿ ನೋಡಾಳ ನೀ ಕಸನ ಗುಡಿಸ್ಬಿಟ್ಟು ನಮ್ಮ ಮನೆ ಮುಂದೆ ಹಾಕಿರೋದನ್ನ. ಅಂದ್ರ ಗಿರ್ಜಿ ಸುಳ್ಳು ಹೇಳಣ ಮತ್ತೆ? ಎಲ್ಲಾ ಗಿರ್ಜಿ, ಅಲ್ಲೇ ಗಿರ್ಜಿ, ಕಸ ಗುಡಿಸಿ ಹಾಕಿರೋದನ್ನ ನೀ ನೋಡಿದೇನು? ಹೌದು, ಬೆಳಗ್ಗೆ ಬೆಳಗ್ಗೆ ಎದ್ದು ನಿಮ್ಮ ಓಣಿ ಬಿಟ್ಟು ಈ ಓಣಿಗೆ ಯಾಕೆ ಬಂದಿ? ನಾ ಎದಕ್ಕರ ಬರಲಿ, ನಿನಗೆ ಎದಕ್ಕೆ? ನಾ ಬರೋ ಮುಂದೆ ನಾ ನೋಡಿದೆ ನೀ ಕಸ ಗುಡಿಸಿ ಶಾಂತಕ್ಕನ ಮನೆ ಮುಂದೆ ಹಾಕೋದನ್ನ. ನನಗೆ ಹೇಳ್ತೀಯನ್ಲೇ ಬೆಂಡ್ಲಿ? ಲತಾ, ಯಾಕೆ ಹಿಂಗೆ ಜಾಡಾಕತ್ತೀರಿ? ಯಾಕೆ ಕಸ ತಂದು ಹಿಂಗೆ ಹಾಕಿದ್ಯಾ? ನಿನ್ನ ಕಸನ ನಿನ್ನ ಮನೆಗೆ ತೊಗೊಂಡು ಹೋಗು. ನೀ ಯಾವಾಗ ಹೇಳಾಕ ನನಗೆ? ನಾ ಏನು ಕಸ ಗುಡಿಸಿ ಇಲ್ಲಿ ಹಾಕೋದನ್ನ ಬಂದು ನೋಡಿದ್ದೇನು ನೀನು? ಸುಮ್ಮನೆ ಹೋಗು ನಿನ್ನ ಮನೆಗೆ. ಏನ್ಲೇ ಜಗಳಗಂಟಿ ಲತಾ, ನಿನ್ನ ಮೂರು ಮಂದಿ ಸೇರ್ಬಿಟ್ಟು ತುಳ್ದ ಹಾಕ್ಬಿಡ್ತೇವಿಲ್ಲೇ ನೋಡ್ ಮತ್ತ.
ಏನಾತು ಬೆಳಗ್ಗೆ ಬೆಳಗ್ಗೆ ಬಾಯ್ ಮಾಡ್ಕೊಂಡು ನಿಂತೀರಿ? ಈ ಜಗಳ ಗಂಟಿ ಲತಾನ್ ಜೊತೆ ಏನ್ ಜಗಳ ಮಾಡ್ಕೊಂಡು ನಿಂತೀರಿ ನೀವೆಲ್ಲ?
ನೋಡ್ಬೇ ಮಂಗ್ಲವಕ್ಕ, ನಾವು ತಮ್ಮ ಮನೆ ಕಸನ ತಂದು ನಮ್ಮ ಮನೆ ಮುಂದೆ ಹಾಕ್ತಾ ಇಲ್ಲ, ನಮ್ಮ ಮನೆ ಏನು ಬಿಟ್ಟು ಬೇತನ್ ಬೇಕಿಗೆ?
ಹಂಗ್ಯಾಕ್ ಮಾಡ್ತಿಲ್ಲ ಲತಾ? ಕಸ ತಂದು ಈಗ ಇನ್ನೊಬ್ರ ಮನೆ ಮುಂದೆ ಯಾಕೆ ಹಾಕ್ತೀರಿ? ಒಂದ ಓಣಿ ಒಳಗ ಇದ್ರ ಬದ್ರ ಇರ್ಬೇಕಾದ್ರೆ ಹಿಂಗೆಲ್ಲ ತಂದು ಹಾಕ್ತಾರನ?
ನಿನ್ಗ್ಯಾರು ಹೇಳಿದ್ರು ನನ್ನ ಮುಖ ಬೆಳಗ್ಗೆ ಎದ್ದು ನೋಡು ಅಂತ ಅಂದ್ಬಿಟ್ಟು? ಹಾಂ, ನಿಂದೇನು ವಿಷಯ ನನಗೇನು ಗೊತ್ತಿಲ್ವಾ? ಆರು ಕೊಟ್ರೆ ಸೊಸಿ ಕಡೆ, ಮೂರು ಕೊಟ್ರೆ ಅತ್ತಿ ಕಡೆ ಅಂತ ಅಂದ್ಬಿಟ್ಟು ನನಗೇನು ಗೊತ್ತಿಲ್ಲ ಅಂತಿದಿ. ನಿನ್ನೆರ ಹೋಗಿ ಗಿರ್ಜಕ್ಕಂದು ಪಾರಕ್ಕಂದು ಮತ್ತು ಶಾಂತಕ್ಕಂದು ಹೋಗ್ಬಿಟ್ಟು ಪಕ್ಕದ ಮನೆ ಕಲ್ಲವನ ಜೊತೆ ಚುಚ್ಚು ಚುಚ್ಚು ಮಾತಾಡ್ತಾ ಇದ್ದಿ, ನನಗೇನು ಗೊತ್ತಿಲ್ಲ ಅಂತಿದೀಯಾ? ನೀನು ಇವಾಗ ಅವ್ರು ಸಪೋರ್ಟ್ ಮಾಡ್ತಿ? ಏ ಇಲ್ಲಿ ನೋಡ ಲತ್ತಿ, ಅವಳೇನಾದರೂ ಮಾತಾಡ್ಕೊಳ್ಳಿ ಮಂಗಳವಕ್ಕ. ನಾನೇನು ಅವ್ರು ಮಾತಾಡೋದೇನು ಕಿವಿಯಾರ ಕೇಳಿದೆ ನನಗೆ? ಇಲ್ಲ ತಾನೇ. ಕೇಳಿದ್ರೆ ನಾನು ಬಿಡ್ತಾನೆ ಇದ್ದಿಲ್ಲ ಅವಳಿಗೆ. ಈಗ ನೀ ಕಸ ಹಾಕಿರೋದನ್ನ ಗಿರ್ಜಿ ನೋಡಾಳ, ನೋಡ್ಬಿಟ್ಟು ನನ್ನ ಮುಂದೆ ಹೇಳಾಳ. ನೀ ಒಪ್ಕೊಂತೀಯ ಒಪ್ಕೊಳಲ್ವೋ? ನೀ ಯಾಕೆ ಕಸ ಹಾಕಿದಿ? ಮರ್ಯಾದೆಯಿಂದ ಕಸ ತೊಗೊಂತೀಯೋ ತೊಗೊಳಲ್ಲೋ? ನಾ ತಕ್ಕೊಳಲ್ಲ ನೋಡು ಕಸನ, ಏನು ಮಾಡ್ತೀ? ಅಲ್ಲ ಶಾಂತಕ್ಕ, ಗಾಳಿ ಬಂದ್ರೆ ನಿಮ್ಮ ಮನೆ ಮುಂದಿನ ಕಸ ಎಲ್ಲ ನಮ್ಮ ಮನೆ ಮುಂದೆ ಬೀಳ್ತೈತಿ. ನಾನು ಅವಾಗ ಮಾತಾಡ್ತೇನೆ ನಿನ್ಗೆ ಹಂಗೆ? ಜೋರಾಗಿ ಗಾಳಿ ಬಂದು ಕಸ ನಿನ್ನ ಮನೆಗೆ ಬಂದು ಬಿದ್ದಿದ್ರೆ ನಾನು ಯಾಕೆ ಹಿಂಗೆ ಮಾತಾಡ್ತೇನೆ? ನೀ ಹಿಂಗೆ ಊರವ್ರ ಜೊತೆ ಜಗಳ ಮಾಡೋದಕ್ಕನ ಹೆಸರಿಟ್ಟಿರೋದು ಊರವರೆಲ್ಲ ಜಗಳಗಂಟಿ ಲತ್ತಿ ಅಂತಂದು. ಅದಕ್ಕೆ ಹೇಳೋದು ಜಗಳಗಂಟಿ ಲತ್ತಿ ಅಂತ. ಯಾಕ್ಲೇ ಗಿರ್ಜಿ, ನನ್ನ ವಿಚಾರಕ್ಕೆ ಬಂದ್ರೆ ನಿನ್ನ ತಲೆನ ಬೋಳಿಸ್ತೀನಿ. ಲೇ ಗಿರ್ಜಿ, ನಾವೀಗ ಹೇಳಿದ್ರೆ ಹೊಂದೋದಿಲ್ಲ ಅವಳಿಗೆ, ಮಾಡ್ತೀನಿ ಇರೋ ಅವಳಿಗೆ. ಯಾಕ್ಲೇ ಶಾಂತಿ, ನನ್ನ ಮೇಲೆ ಕಸ ಹಾಕ್ತಿ? ಮಾಡ್ತೀನಿ ಇರೋ. ಲೇ ಗಿರ್ಜಿ, ನಿನ್ನೂ ಮಾಡ್ತೀನಿ. ಯಾಕ್ಲೇ ಶಾಂತಿ ಗೀಂತಿ ಅಂದ್ರೆ ವಾಂತಿ ಬರಂಗೆ ಹೊಡಿತೀನಿ ನಿನ್ನ. ಕಸ ತಂದು ನಮ್ಮ ಮನೆ ಬಾಕಲ್ ಮುಂದೆ ಹಾಕೋದಲ್ದ ತಗೋ ಅಂತಂದ್ರೆ ನಾಟಕ ಆಡ್ತೀನಿ ನಿನ್ಗೆ. ಅದಕ್ಕೆ ಹಿಂಗೆ ಕಸ ತಂದು ನಿನ್ನ ತಲೆ ಮೇಲೆ ಹಾಕಿದ್ದೆ ನಾನು. ಇನ್ನೊಮ್ಮೆ ಶಾಂತಿ ಗೀಂತಿ ಅಂತಂದ್ರೆ ಸೂಜಿ ದಾರ ತಂದು ನಿನ್ನ ಬಾಯಿ ಹೊಲಿದು ಬಿಡ್ತೀನಿ.
ಹ್ಞೂ, ಸೂಜಿ ದಾರ ತಂದು ಹೊಲಿದು ಬಿಡು. ಬಾಯಿ ಐತನ ಏನು ಐತೆ ನಿಂದು? ಬೇಷದಿಯ ಬಿಡು ಶಾಂತಕ್ಕ. ನಿಮ್ಮ ಮನೆ ಮುಂದೆ ಒಂದಿಟ್ಟು ಕಸ ಹಾಕಿದ್ಕೆ ಇಷ್ಟೆಲ್ಲ ಮಾತಾಡ್ತಿದಿ. ನಿನ್ನ ಬಗ್ಗೆನೇ ಇನ್ನೊಬ್ಬರ ಜೊತೆ ಹೋಗಿ ಈ ಮಂಗಳವ್ವ ಆಡ್ಕೊತಾ ಇದ್ಲು, ಅವಳಿಗೇನು ಅನ್ನಕ್ಕೆ ಹೋಗಬೇಡ ನೀನು. ಏನು ಕಸ ಹಾಕಿದ್ದು ನೀನ ಅಂತ ಒಪ್ಕೊಂಡಿಲ್ಲ, ನಿನ್ನ ಬಾಯಾಗ ಬರ್ತಾ ಇದೆ ಸತ್ಯ. ನೀನ ಸುಳ್ಳು ಸೊಟ್ಟು ಮಾತಾಡ್ತಿದ್ದಿ, ಅಕ್ಕಿನ ಬಗ್ಗೆ ನಿಜ ಹೇಳ್ತಿ ಅಂತ ಹೆಂಗೆ ಒಪ್ಕೊಳೋದು ನಾನು? ನಮ್ಮ ಮಾತು ಯಾಕೆ ನಂಬ್ತಿ ಶಾಂತಕ್ಕ ನೀನು? ಹಿಂದ್ಗಡೆ ಬೀದಿ ಒಳಗೆ ಅದರಲ್ಲ ಈ ನಿಮ್ಮ ಫ್ರೆಂಡ್ ಇಬ್ಬರು ಬಿಡಾಡ್ಯಾರು, ಅವ್ರ ಮಾತು ನಂಬು ನೀನು. ಏ ಬಗ್ಗು, ನಾವು ಹಿಂದ್ಗಡೆ ಓಣ್ಯಾಗಿದ್ರು ಕೂಡ ಹಿಂದಿಂದ ಮಸಲತ್ ಮಾಡಂಗಿಲ್ಲ, ಎದ್ರ ಎದ್ರ ಮಾತಾಡ್ತೇವಿ. ನಿನ್ನಂಗೆ ಹಿಂದೆ ಮುಂದೆ ಎಲ್ಲ ಮಾತಾಡಿ ಇರಂಗಿಲ್ಲ ನಾವು. ಎಷ್ಟರ ಮಾತಾಡ್ತೀರಿ ನೀವೆಲ್ಲ? ತಡೀರಿ, ನನ್ನ ಗಂಡನ ಕರಿತೀನಿ. ಶಾಂತಕ್ಕ ಶಾಂತಕ್ಕ, ಆಕಿನ ಗಂಡನ ಕರ್ಕೊಂಬರ್ತಾ ಅಂತಲ್ಲ. ಕರ್ಕೊಂಬರ್ಲಿ ಬಿಡು, ಯಾವನಾರ ಕರ್ಕೊಂಬರ್ಲಿ. ಆಕಿನ ಗಂಡ ಕರ್ಕೊಂಬಂದ್ಬಿಟ್ರೆ ಏನು ಹೆದ್ರು ಬಿಡ್ತೀವ ನಾವೆಲ್ಲ? ರೀ ರೀ ಬರ್ರಿ ಲೇ ಬರ್ರಿ. ಶಾಂತಕ್ಕ ಶಾಂತಕ್ಕ, ನೀನು ಗೌಡ್ರು ಕರ್ಕೊಂಬ. ಆಕಿ ಹೆಂಗೆ ಆಕಿನ ಗಂಡನ ಕರ್ಕೊಂಬರಕ್ಕೆ ಹೋಗ್ಯಾಳ ನೋಡು, ಹಂಗೆ ನೀನು ಗೌಡ್ರು ಕರ್ಕೊಂಬರೋಗು. ಸರಿ, ಹಂಗೆ ಮಾಡ್ತೀನಿ ತಡಿ. ರೀ ರೀ ರೀ, ಈಕಿನ ನೋಡ್ರಿ.
ಯಾರದು ನನ್ನ ಹೆಂಡತಿಗೆ ಬೈದಿದ್ದು?
ನಾನ ನಾನ ಬೈದಿದ್ದು. ಏನಿವಾಗ ಕಸದ ಬುಟ್ಟಿ ತೊಗೊಂಡೋಗಿ ಕಸದ ಗಾಡಿಗೆ ಹಾಕಬೇಕು ಏನೋ ಮೊನ್ನೆ ಇನ್ನೊಬ್ಬರ ಮನೆ ಮುಂದೆ ಹೋಗಿ ಕಸ ಹಾಕಬೇಕು? ನೋಡಿದ್ರೇನು ಎಷ್ಟು ಬಾಯಿ ಮಾಡ್ತಾರ. ನಾ ಬಾಯಿ ಸತ್ಯಕ್ಕದನ್ನ ಅಂದ್ಬಿಟ್ಟು ಎಲ್ಲರೂ ಸೇರಿ ನನ್ನ ಜೊತೆ ಬಾಯಿ ಮಾಡಾಕತ್ತಾರ. ಏನ್ವಾ ನೀನು ಬಾಯಿ ಸತ್ಯಕ್ಯಾ? ಯಾರನ್ನ ಬಡ್ಕೊಂತಿಂದಿ ನೀನು? ಹಾಂ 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 ಇಂಥ ಮಾತು ಕೇಳಂತನ ದೇವ್ರು ನನಗೆ ಎರಡು ಕಿವಿ ಕೊಟ್ಟಾನ ಏನ? ಏನು ಏನು ಹಿಂಗೆ ಮಾತಾಡಕತ್ತಿದಿ? ಹ್ಞೂ, ಇಷ್ಟೊತ್ತನ ಭಾಳ ಹರಡತ್ತಿದ್ದಿ, ಈಗ ನಿನ್ನ ಗಂಡ ಬಂದನಂತ ಅಂದ್ಬಿಟ್ಟು ಇಷ್ಟು ಸೈಲೆಂಟಾಗಿ ಮಾತಾಡಕತ್ತೀಯೇನು ನೀನು?
ನೋಡ್ ಶಾಂತಕ್ಕ, ನನ್ನ ಹೆಂಡತಿಗೆ ಯಾರಾದ್ರೂ ಏನಾದ್ರು ಬೈದ್ರೆ ನಾ ಸುಮ್ಮನಿರಂಗಿಲ್ಲ.
ನಿನಗೆ ಯಾರು ಸುಮ್ಮನಿರೋ ಅಂತಾರ? ನಿನ್ನ ಹೆಂಡತಿ ಕರ್ಕೊಂಡು ಇದೇ ರೋಡ್ನಾಗ ಡ್ಯಾನ್ಸ್ ಮಾಡು, ಡ್ಯಾನ್ಸು.
ಏಯ್ ಏಯ್, ಏನು ಹೆಣ್ಮಕ್ಳ ಹತ್ರ ಮರ್ಯಾದೆ ತಗೊಂಡು ಮರ್ಯಾದೆಯಾಗ ಮಾತಾಡು, ಇಲ್ಲ ಅಂದ್ರ ಬಾಯನ್ ಹಲ್ಲ ಉದುರಿಸ್ತೇನೆ ನಾನು ನಿಂಗೆ. ಅಲ್ಲ ಗೌಡ, ನನಗೆ ಹೆದರ್ಸುವಂತ ದೊಡ್ಡವನಾಗ್ಬಿಟ್ಟೇನ್ ನೀನು? ಹೌದು, ಮೊದಲ ನೀನ್ ಹೆಂಡತಿದ ತಪ್ಪೈತಿ, ಅವಳ ಪರಾನ ವಹಿಸ್ಕೊಂಡು ಬರಾಕ್ ಹೋಗ್ಬೇಡ.
ರೀ ಹೊಡೀರಿ, ನಮ್ಮನೆ ಕಸಾನ ಹೆಂಗೆ ಬದ್ರು ನೋಡೋರು. ರೀ ಏನು ರೀ, ಅವ ಹೊಡೆದಿರೋ ಒಂದೇ ಇಟ್ಟಿಗೆ ಬಿದ್ದು ಬಿಟ್ಟಲ್ರಿ.
ಏ ಅದೇನ್ ಕೈ ಏನ್ಲೇ, ಯಾವ ರೀತಿ ಹೊಡೆದ್ ಬಿಟ್ನಲ್ಲಿ ಅವ? ಕೈ ಎಲ್ಲ ಕಣೆ, ಅದು ಕೆಬ್ಬಣದ್ದು ತೊಲೆ ಅನ್ಸುತ್ತೆ ಕಣೆ, ತೊಲೆ.
ಅದೇ ನನಗೆ ಗೊತ್ತಿಲ್ಲ, ನೀ ಅವ್ನು ಹೊಡಿಲೇಬೇಕು, ಹೊಡಿಬೇಕು ಹೊಡಿಬೇಕು ಹೊಡಿಬೇಕು.
ಲೇ ಮಗನ, ನನ್ನ ಮೇಲೆ ಕೈ ಮಾಡೋದಲ್ಲ, ನಿನಗೆ ನಾಯಿ ಹೊಡೆದಂಗೆ ಹೊಡಿತೇನೆ ನೋಡು.
ಹೊಡೀರಿ ಹೊಡೀರಿ, ಬೇಷಂಗೆ ಹೊಡೀರಿ, ನಾಯಿ ಹೊಡೆದಂಗೆ ಹೊಡೀರಿ. ಹೆಂಡ್ತಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಾನ ಮಾತಾಡೋಕ್ಕೆ. ರೀ ಎದ್ದು ಬಿಟ್ಟು ನೀವು ಹೊಡೀರಿ ಗೌಡ್ರೆ, ಹೊಡೀರಿ, ಇನ್ನೊಂದು ನಾಲ್ಕು ಹೊಡೀರಿ.
ಸೀರೆ ಬೇಕೇನ್ರಿ? ಸೀರೆ ಕಾಂಚೀವರಂ ಧರ್ಮಾವರಂ ಕಾಟನ್ ಸೀರೆ ಬೇಕನ್ರಿ? ಮೈಸೂರು ಸಿಲ್ಕ್ ಸೀರೆ ಬರ್ರಿ ಬರ್ರಿ.
ಏ ಚಲೋ ಚಲೋ ಸೀರೆ ಬಂದಾವಲ್ಲ. ಏ ಸೀರೆ ಸೀರೆ.
ಏ ನಾನು ಒಂದು ತಗೊಂತೀನಿ ತಡಿವ ಸೀರೆನ.
ಏ ನಾನು ಬಂದೆ ತಡ್ರಿ ಸೀರೆ ತೊಗೊಳಕ.
ಆ ಈ ನಮೂನಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡಿದ್ರು. ಕಸದ ಜಗಳನೂ ಹೋಯ್ತು, ಎಲ್ಲಾನು ಹೋಯ್ತು. ಸೀರೆ ಬಂದ ತಕ್ಷಣ ಸೀರೆ ಸೀರೆ ಅಂತ ಹೋಗ್ಬಿಟ್ರು. ತಡಿ ತಡಿ, ರೊಕ್ಕಕ್ಕೆ ಈಗ ನಮ್ಮ ಕಡೆನ ಬರ್ಬೇಕಲ್ಲ, ಮಾಡ್ತೀನಿ ಇರು. ಸೀರೆ ತಗೊಂಡ್ಮೇಲೆ ನಮ್ಮ ಕಡೆನ ರೊಕ್ಕಕ್ಕೆ ಬರ್ಬೇಕಲ್ಲ.